ನಾನು ಒಂದು ಜಾಗ ತಗೊಳ್ತೀನಿ ಅಂದಾಗ ಇದು ಯಾರಿಗಾದ್ರೂ ಪ್ಲೆಡ್ಜ್ ಆಗಿದೆಯಾ ಅಥವಾ ಬೇರೆಯವ್ರಿಗೆ ಮಾರಿದಾರಾ ಅಂತ ತಿಳ್ಕೊಂಡು ಮೇಲ್ ತಗೋಬೇಕು ತಾನೇ.
ತಗೊಂಡು ಯೋಚನೆ ಮಾಡಬೇಕು.
ಇಲ್ಲಿ ಯಾರಾದ್ರೂ ಈಗ ಅವ್ರಿಗೆ ದುಡ್ಡು ಬೇಕಾಗಿತ್ತು ಕೊಟ್ಬಿಟ್ರು ಸರಿ, ತಗೊಳ್ಳೋದು ನನಗಿರ್ಬೇಕು ಅರಿವು, ಆ ಜ್ಞಾನ ನನಗಿರ್ಬೇಕು.
ನಾವಿಬ್ರು ನಾವಿಬ್ರು ತಗೊಂಡ್ಕೊಂಡು ಯೋಚನೆ ಮಾಡ್ತಾರೆ. ತಗೊಂಡಲ್ಲ. ಹೌದು ಹೌದು, ಹಾಂ, ಹಂಡ್ರೆಡ್ ಪರ್ಸೆಂಟ್.
ತಗೊಳ್ಳೋದು ಅವ್ನು ಯಾವ ಪೋತಪ್ಪ ನಾಯಕ ಅಂತಾರನಾಗಿರ್ಲಿ, ಅವ್ರು ಅವ್ರದ್ರ ಇವ್ರದ್ರ, ಇಲ್ಲಿ ತಗೋಬೇಕಾದ್ರೆ ಜ್ಞಾನ ಇರ್ಬೇಕು ಫಸ್ಟ್.
ಹೌದು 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 ಹೌದು, ಯಾವ ಎಂಥ ದೊಡ್ಡ ದೊಡ್ಡ ಹೌದು. ಏನು ಫ್ರೀ ಇದೇನು ಫ್ರೀ ಐತೋ ಇಲ್ಲ ಇದ್ದಾರೆ ಸಾಹೇಬ್ರೆ, ಕಡಿಮೆ ಮಾಡಿಸ್ತಾ ಇದ್ದಾರೆ.
ಆ ಪಬ್ಲಿಕ್ ಇಂಟ್ರೆಸ್ಟ್
ಅವಾಗ ಶ್ರೀನಿವಾಸ ಸಾಹೇಬರು ಬೊಮ್ಮ ಬೊಮ್ಮಾಯಿ ಅಟ್ಯಾಕ್ ಮಾಡಲಿ ಅಂತ. ಇಲ್ಲ, ಐದೈದು ಕೋಟಿಗೆ ಮೊಳಕಾಲ್ಮೂರಲ್ಲಿ ತಗೊಳೋರು ಹುಟ್ಲಿಲ್ಲ. ಬಟ್ ನಾವು ಹಂಗಂದ್ಕೊಂಡು ಐದು ಕೋಟಿ ಸಾಲ ಇಲ್ಲ, ವ್ಯಾಲ್ಯೂಯೇಷನ್ ಮೇಲೆ ಮಾರ್ಬೇಕು ನಾವು. ಯಾರೋ ಒಬ್ಬ ಇಂಜಿನಿಯರ್ ವ್ಯಾಲ್ಯೂಯೇಷನ್ ಹಾಕಿ ಕೊಟ್ಟಿರ್ತಾನೆ ಈ ಆಸ್ತಿ ಹತ್ತು ಕೋಟಿನೋ ಐದು ಕೋಟಿ, ಅದ್ರ ಕೆಳಗೆ ನಾವು ಮಾಡಕ್ ಬರಲ್ರಿ. ನಮ್ದು ಇರೋದು ಎಂಬತ್ತು ಲಕ್ಷನೇ, ನಾವು ಅಷ್ಟಕ್ಕೆ ಹೋಗ್ಬಿಡ್ಲಕ್ ಮಾರಕ್ ಬರಲ್ರಿ. ರೈ ಅಲ್ಲಿ ಕಸ್ಟಮರ್ನ ಉಳಿಸ್ಬೇಕದು ನಮ್ಮ ಧರ್ಮ. ಅದಕ್ಕೆ ಇಂಜಿನಿಯರ್ ವ್ಯಾಲ್ಯೂಯೇಷನ್ ಹಾಕಿ ಕೊಡ್ತಾರ.
ಏನೋ ಜೆ ಸಿ ಬಿ ತಗೊಂಡು ಮಾಡ್ತಿದ್ದಂಗೆ ಒಬ್ಬೊಬ್ಬರೇ ಬಂದು
ಅಲ್ಲ
ವಾರ ಸರ್, ನೆಕ್ಸ್ಟ್ ವೀಕ್ನಾಗೆ
ಕಟ್ಟಿಬಿಡ್ತಾನೆ.
ಅಲ್ಲ ಟೆನ್
ನೋಡ್ರಿ. ಅಲ್ಲ ಸರ್, ಒಂದು ವಾರ ನೋಡಿ, ಒಂದು ವಾರ ನೋಡಲಿಲ್ಲ ಅಂದ್ರೆ ಮತ್ತೆ ನಿಮ್ಮ
ನೀವು ಅಲ್ಲ ಹತ್ರ ಏನು ಕಟ್ಟಕ್ಕಾಗಲ್ಲ.
ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ.
ಅಲ್ಲ ಸರ್, ಮಾಡಿದ್ರೆ ನಾನು ವಾರ ಅಲ್ಲ ಇನ್ನೂ ಎರಡು ದಿವಸ ಆರು ಮುಖಾಂತರ ಹೇಳ್ತೀನಿ.
ಸರ್ ಏನಿಲ್ಲ, ಈಗ ನಾವು ನಮ್ಮ ಈಗ ಪಬ್ಲಿಕ್ ಇಂಟ್ರೆಸ್ಟ್ ಏನು ಅಂತಂದ್ರೆ ಇಲ್ಲಿ ಅತಿಕ್ರಮಣ ಮಾಡಿರೋ ಎಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಮಾಡ್ಬೇಕು.
ಒಂದು ಹತ್ತು ಲಕ್ಷ ಕಟ್ಟಿದ್ರೆ ಸರ್. ಹಾಂ, ಯಾಕಂದ್ರೆ ನಾವು ದೊಡ್ಡ ಅಕೌಂಟ್ ಇದು, ಏಕ್ದಮ್ ದುಡ್ಡು ಜೋಡ್ಸಕ್ಕಾಗಲ್ರಿ. ಒಂದು ಲಕ್ಷ ಎರಡು ಲಕ್ಷ ಬಿಡಪ್ಪ ಎಲ್ಲೋ ಕಟ್ಕೊಡ್ತಾರೆ ಅನ್ಬೋದು.
ಬ್ಯಾಂಕಿಗೆ ಪ್ಲಡ್ಸ್ ಆದ್ಮೇಲೆ
ಅದೆಲ್ಲ ಆಮೇಲೆ ಮಾತಾಡೋಣಂತೆ ಸಾಹೇಬ್ರದ್ದು.
ಅಲ್ಲಿ ಬಿಟ್ಬಿಟ್ಟು ಇವ್ರ ಹತ್ರ ಹೇಳೋದು ಅಲ್ಲ ಬಿಡ್ರಿ.
ಅವ್ರು ಮಾಡ್ಬೇಕು, ನಾವು
ಮುಂದೆ ಮಾಡೋದಂತ ಬಿಡ್ರಿ,
ನೋಡಪ್ಪ, ಇನ್ನೊಂದು
ಹೌದಾ?
ಮುಂದೆ ಮಾಡೋದಂತ ಬಿಡ್ರಿ.
ಸರಪಣ, ಇವ್ರಿಗೆ ಬ್ಯಾಂಕ್ನಾಗ ದುಡ್ಡು
ಅತಿಕ್ರಮಣ
ಈಗ ಯಾಕೆ
ಬೇಕಷ್ಟೇ, ಸಾಲ ಕಟ್ಟಬೇಕು.
ಮಾಡ್ಬೇಕು ನಾವು.
ಹಾ, ಹಂಡ್ರೆಡ್
ಅಲ್ಲ
ಅದೆಲ್ಲ ಅದೆಲ್ಲ ಬಿಡಿ, ಆಮೇಲೆ.
ಸುಮ್ಮನೆ ಬೇರೆ ನಮ್ಮ ಸಮಸ್ಯೆ ಅವ್ರಿಗೆ
ಇಲ್ಲ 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 ಇಲ್ಲ, ಹಂಗ ಅದೆಲ್ಲ ಕತೆ.
ಗೊತ್ತು. F I R F I R ಆಗ್ಬಿಟ್ರೆ
ಸುಮ್ನೆ ಅತಿಕ್ರಮಣ ಮಾಡಿದಾಗ ಎಲ್ಲಾರ್ದು ಇಲ್ಲಿ ಯಾರು ತಂದು ಅಂತ ಬರ್ತಾರೋ ಅವ್ರೆಲ್ಲಾರ್ದು ಕೇಸ್ ಆಗ್ಬೇಕು.
ಬರಕ್ ಅವ್ರ ಕಾದ್ ರೆಕಾರ್ಡ್ಸ್ ಇಲ್ಲಲ್ಲ ಅವ್ರಿಗೆ.
ನಾನು ಒಂದ್ ಜಾಗ ತಗೊಳ್ತೀನಿ ಅಂದಾಗ ಇದು ಯಾರಿಗಾದ್ರೂ ಪ್ಲೆಡ್ಜ್ ಆಗಿದ್ಯಾ ಅಥವಾ ಬೇರೆಯವ್ರಿಗೆ ಮಾರಿದಾರಾ ಅಂತ ತಿಳ್ಕೊಂಡು ಮೇಲ್ ತಗೋಬೇಕು ತಾನೇ.
ತಗೊಂಡು ಯೋಚನೆ ಮಾಡಬೇಕು.
ಇಲ್ಲಿ ಯಾರಾದ್ರೂ ಈಗ ಅವ್ರಿಗೆ ದುಡ್ಡು ಬೇಕಾಗಿತ್ತು ಕೊಟ್ಬಿಟ್ರು ಸರಿ, ತಗೊಳ್ಳೋದು ನನಗಿರ್ಬೇಕು ಅರಿವು, ಆ ಜ್ಞಾನ ನನಗಿರ್ಬೇಕು.
ನಾವಿಬ್ರು ನಾವಿಬ್ರು ತಗೊಂಡ್ಕೊಂಡು ಯೋಚನೆ ಮಾಡ್ತಾರೆ. ತಗೊಂಡಲ್ಲ. ಹೌದು ಹೌದು, ಹಾಂ, ಹಂಡ್ರೆಡ್ ಪರ್ಸೆಂಟ್.
ತಗೊಳ್ಳೋದು ಅವ್ನು ಯಾವ ಪೋತಪ್ಪ ನಾಯಕ ಅಂತಾರನಾಗಿರ್ಲಿ, ಅವ್ರು ಅವ್ರದ್ರ ಇವ್ರದ್ರ, ಇಲ್ಲಿ ತಗೋಬೇಕಾದ್ರೆ ಜ್ಞಾನ ಇರ್ಬೇಕು ಫಸ್ಟ್.
ಹೌದು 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 ಹೌದು, ಯಾವ ಎಂಥ ದೊಡ್ಡ ದೊಡ್ಡ ಹೌದು. ಏನು ಫ್ರೀ ಇದೇನು ಫ್ರೀ ಐತೋ ಇಲ್ಲ.
ಆ ಪಬ್ಲಿಕ್ ಇಂಟ್ರೆಸ್ಟ್.
ಅವನವನೇ ಪಾರ್ಟಿ ಮಾಡಿಲ್ಲ, ಅವ್ನು ಕೇಳಿದ್ರೆ ಅವನ ಹೆಸರು ಮಾಡ್ತೀನಿ.
ಸ್ನೇಹಿತರೆ, ಮೊಳಕಾಲ್ಮೂರು ಹೇಳಿ ಕೇಳಿ ಹಿಂದುಳಿದ ಪ್ರದೇಶ. ಇಲ್ಲಿ ಮಳೆ ಬೆಳೆ ಕಡಿಮೆ, ಇನ್ನು ಉದ್ಯೋಗದ ಕನಸಿನ ಮಾತು. ಅವರ ಜೀವನ ನಿರ್ವಹಣೆಗೆ ಎಷ್ಟೋ ಜನ ತಾಲೂಕನ್ನು ಬಿಟ್ಟು ವಲಸೆ ಹೋಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಇಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಕೂಡ ಮೊಳಕಾಲ್ಮೂರು ತಾಲೂಕಿನಾದ್ಯಂತ ಕೆಲವೇ ಕೆಲವು ಮಂದಿ ಆಸ್ತಿಯ ಮೇಲೆ ಆಸ್ತಿಯನ್ನ ಖರೀದಿ ಮಾಡ್ತಾ ಇದ್ದಾರೆ, ಜಮೀನುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ನೀವು ನಂಬ್ತೀರಾ? ಕೇವಲ ದಿನಗೂಲಿಗೆ ಅಂತ ಒಂದು ಇಲಾಖೆಗೆ ಕೆಲಸಕ್ಕೆ ಸೇರ್ಕೊಂಡವರು, ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಕೆಲಸಕ್ಕೆ ಸೇರ್ಕೊಂಡವರು ಕೂಡ ಇವತ್ತು ಜಮೀನು ಖರೀದಿ ಮಾಡಿ ಹೊಸ ಬಡಾವಣೆಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದರಲ್ಲಿ ಶಿಕ್ಷಕರು ಕೂಡ ಇದ್ದಾರೆ. ಶಿಕ್ಷಕರು ಕೂಡ ಲೇಔಟ್ಗಳನ್ನು ಮಾಡ್ತಿದ್ದಾರೆ. ಅವರ ಆದಾಯದ ಮೂಲ ಏನು ಅಂತ ಹುಡುಕ್ತಾ ಹೋದಾಗ ಕೆಲವರು ಬಡ್ಡಿ ದಂಧೆ ಮಾಡ್ತಿದ್ದಾರೆ, ಇನ್ನು ಕೆಲವರು ಈ ಶೇಂಗಾ, ಮೆಕ್ಕೆಜೋಳ ಈ ರೀತಿಯಾದಂಥ ವ್ಯಾಪಾರದಲ್ಲಿ ತೊಡ್ಕೊಂಡಿದ್ದಾರೆ. ಇವರ ವ್ಯಾಪಾರಕ್ಕೆ ಟೈಮ್ ಎಲ್ಲಿ ಸಿಗುತ್ತೆ ಅಂತ ನೋಡಿದ್ರೆ ಅವರು ಹಾಜರಾತಿ ಆ ಶಾಲೆಗಳಲ್ಲಿ ಅಷ್ಟಕ್ಕಷ್ಟೇ. ಆಗ ನೋಡಿದ್ರೆ ಸರ್ಕಾರಿ ನೌಕರರು ಈ ಯಾವ ಕೆಲಸವನ್ನು ಕೂಡ ಮಾಡೋ ಹಾಗಿಲ್ಲ. ಸುಮ್ಮನೆ ನೋಡಿ, ಒಬ್ಬ ಬಡ್ಡಿ ದಂಧೆ ಮಾಡುವಂತಹ ಶಿಕ್ಷಕ ತನ್ನ ಮಕ್ಕಳಿಗೆ ನೈತಿಕತೆಯ ಪಾಠವನ್ನು ಏನು ಮಾಡೋದಕ್ಕೆ ಸಾಧ್ಯ? ನೈತಿಕತೆಯ ಪಾಠವನ್ನು ಹೇಳೋದಕ್ಕೆ ಸಾಧ್ಯನಾ? ಅಕ್ರಮ ಬಡ್ಡಿ ದಂಧೆಗಳನ್ನು ಮಾಡುವಂಥವ್ರಿಗೆ ಅಲ್ವಾ? ಇರಲಿ, ಅದನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಚರ್ಚೆ ಮಾಡೋಣ. ಈಗ ಈ ರೀತಿಯಾಗಿ ತಾಲೂಕಿನಾದ್ಯಂತ ಕೆಲವೇ ಕೆಲವು ಮಂದಿ ದಿನ ಬೆಳಗಾದರೆ ಆಸ್ತಿಗಳನ್ನು ಖರೀದಿ ಮಾಡ್ತಿದ್ದಾರೆ. ಆ ಜಮೀನುಗಳನ್ನು ಖರೀದಿ ಮಾಡಿ ಅಲ್ಲಿ ಲೇಔಟ್ಗಳನ್ನು ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ತಾಲೂಕಿನಾದ್ಯಂತ ಏನು ಹೊಸ ಬಡಾವಣೆಗಳು ತಲೆ ಎತ್ತುತ್ತಾ ಇದ್ದಾವೆ, ಅವುಗಳ ಮಾರ್ಗಸೂಚಿ ಸರಿಯಾಗಿದೆಯಾ? ಅವರು ಆ ಮಾರ್ಗಸೂಚಿಗಳೇನು ಕೊಟ್ಟಿದ್ದಾರೆ, ಏನು ಆ ಕ್ರಮಬದ್ಧತೆಯಿಂದ ಈ ಬಡಾವಣೆಗಳು ಇದೆಯಾ? ಮತ್ತು ಇಲಾಖೆಗಳು ಅವನ್ನ ಪಾರದರ್ಶಕವಾಗಿ ಅದಕ್ಕೆ ಅನುಮೋದನೆ ನೀಡಿದೆಯಾ ಅನ್ನುವಂತಹ ಅನುಮಾನ ಸದಾ ಇದೆ. ಅದಕ್ಕೆ ಒಂದು ತಾಜಾ ಉದಾಹರಣೆ, ಮೊಳಕಾಲ್ಮೂರು ಪಟ್ಟಣದ ಕೋನಸಾಗರ ರಸ್ತೆಯಲ್ಲಿ ತೊಂಬತ್ಮೂರು ಬಾರ್ ಮೂರು ಅಂದರೆ ಖಾದರ್ ಮಿಲ್ ಅಂತ ಏನಿದೆಯಲ್ಲ, ಅದು ತೊಂಬತ್ಮೂರು ಬಾರ್ ಮೂರು ಸರ್ವೆ ನಂಬರಲ್ಲಿ ಈಗ ತಲೆ ಎತ್ತಿರುವಂತಹ ಆ ಬಡಾವಣೆಯ ಬಗ್ಗೆ ಒಂದಷ್ಟು ನಾವು ಚರ್ಚಿಸ್ತಾ ಹೋಗೋಣ. ಸ್ನೇಹಿತರೆ, ಆ ತೊಂಬತ್ಮೂರು ಬಾರ್ ಮೂರು ಎರಡು ಎಕರೆ ಪ್ರದೇಶದಲ್ಲಿ ಕೈಗಾರಿಕೆಗಾಗಿ ಭೂ ಪರಿವರ್ತನೆಗೆ ಅಂತ ಅವರು ಪರ್ಮಿಷನ್ ತಗೊಳ್ತಾರೆ, ಅಲ್ಲಿ ಏನು ಎಣ್ಣೆ ಮಿಲ್ಲನ್ನು ಮಾಡ್ತಾರೆ. ಆನಂತರ ಒಂದು ಒಂದಷ್ಟು ವರ್ಷ ಆದಮೇಲೆ ಅಲ್ಲಿ ಲಾಸ್ ಆಯಿತು, ಮತ್ತೇನು ಈ ಕಚ್ಚಾ ಸಾಮಗ್ರಿಗಳು ಸಿಗ್ತಾ ಇಲ್ಲ, ಅಂದ್ರೇನು ಈ ಆ ಬೆಳೆಗಳು ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಹಾಗಾಗಿ ನಮಗೆ ಆ ಬೆಳೆ ಸಿಗ್ತಾ ಇಲ್ಲ, ಹಾಗಾಗಿ ನಾವಿಲ್ಲಿ ಒಂದು ಲೇಔಟ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಮತ್ತೆ ಭೂ ಪರಿವರ್ತನೆಗೆ ವಸತಿ ಉದ್ದೇಶಕ್ಕಾಗಿ ನಮಗೆ ಭೂ ಪರಿವರ್ತನೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮತ್ತೊಂದು ಅರ್ಜಿಯನ್ನು ಹಾಕ್ಕೊಳ್ತಾರೆ. ಒಂದು ಎಕರೆಗೆ ಎರಡು ಗುಂಟೆ ಕಡಿಮೆ ಅಂತ ಇಟ್ಕೊಂಡು ಮೂವತ್ತೆಂಟು ಗುಂಟೆ ವಸತಿಯ ಉದ್ದೇಶಕ್ಕಾಗಿ ಮತ್ತೆ ಭೂ ಪರಿವರ್ತನೆಯನ್ನು ಮಾಡಿಸ್ಕೊಳ್ತಾರೆ. ಆ ಭೂ ಪರಿವರ್ತನೆ ಮಾಡಿಸುವಂಥ ಸಂದರ್ಭದಲ್ಲಿ ಅವರ ಆ ಏನು ಪ್ಲಾನಿಂಗ್ ಟೋಟಲಿ ನಕ್ಷೆಯನ್ನು ತಯಾರು ಮಾಡ್ತಾರೆ. ಇದಕ್ಕೆ ಟೌನ್ ಪ್ಲಾನಿಂಗ್ ಆಫೀಸರ್ ಸಹಿನೇ ಇಲ್ಲ. ಮೂವತ್ತೆಂಟು ಗುಂಟೆ ಪ್ರದೇಶದಲ್ಲಿ ಒಟ್ಟು ಹದಿನಾರು ಸೈಟ್ಗಳನ್ನು ಮಾಡ್ತಾರೆ. ಅರವತ್ತು ನಲವತ್ತು ನಾಲ್ಕು ಸೈಟು, ಮತ್ತು ಮೂವತ್ತು ನಲವತ್ತು ಹತ್ತು ಸೈಟು, ಇನ್ನು ಎರಡು ಅನಿಯಮಿತ ಅಂದರೆ ಅಪ್ರಾಕ್ಸಿಮೇಟ್ಲಿ ಅಂತ, ಇಷ್ಟು ಅಂತ ಇಲ್ಲ, ಹಾಗೆ ಎರಡು, ಒಟ್ಟು ಹದಿನಾರು ಸೈಟು. ಇವು ಮೂವತ್ತು ನಲವತ್ತಕ್ಕೆ ಲೆಕ್ಕ ಹಾಕ್ಕೊಂಡ್ರೆ ಇಪ್ಪತ್ತೆರಡು ಸೈಟ್ ಆಗ್ತದೆ. ಅದನ್ನು ನಾವು ಚದರ ಮೀಟರ್ಗಳಲ್ಲಿ ನೋಡೋದಾದರೆ ವಸತಿಗೆ ಅಂದ್ರೇನು ಆ ಸೈಟನ್ನು ಮಾಡಿದಾರಲ್ಲ ಅದಕ್ಕೆ ಎರಡು ಸಾವಿರದ ತೊಂಬತ್ತೊಂದು ಪಾಯಿಂಟು ನಾಲ್ಕು ನಾಲ್ಕು, ಹಾಗೆ ಉದ್ಯಾನವನ ಮತ್ತು ಸಾರ್ವಜನಿಕರ ಉದ್ದೇಶಕ್ಕಾಗಿ ಮುನ್ನೂರ ತೊಂಬತ್ತೆರಡು ಪಾಯಿಂಟ್ ಎಪ್ಪತ್ತು ಚದರ ಮೀಟರ್, ಹಾಗೆ ರಸ್ತೆಗೆ ಸಾವಿರದ ಮುನ್ನೂರ ಹತ್ತು ಪಾಯಿಂಟ್ ಎಂಟು ಆರು, ಒಟ್ಟು ಮೂರು ಸಾವಿರದ ಏಳ್ನೂರ ತೊಂಬತ್ತ ಐದು ಚದರ ಮೀಟರ್ಗಳಲ್ಲಿ ಆ ಲೇಔಟನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಕೊಡ್ತಾರೆ. ಟೌನ್ ಪ್ಲಾನಿಂಗ್ನವರು ಸಹಿ ಇಲ್ಲ, ಓನ್ಲಿ ಪಟ್ಟಣ ಪಂಚಾಯಿತಿಯವರಷ್ಟೇ ಪಟ್ಟಣ ಪಂಚಾಯಿತಿಯವರಷ್ಟೇ ಇದಕ್ಕೆ ಸೈನನ್ನು ಮಾಡಿದ್ದಾರೆ. ಸೊ ಇದ್ರ ಪ್ರಕಾರ ನೋಡ್ತಾ ಹೋದರೆ ಮೂರು ಸಾವಿರದ ಏಳ್ನೂರ ತೊಂಬತ್ತ ಐದು ಚದರ ಮೀಟ್ರು ಅವರ ಈ ಪ್ಲ್ಯಾನಲ್ಲಿದೆ. ಮೂವತ್ತು ನಲವತ್ತು ಹತ್ತು ಸೈಟು, ಹಾಗೆ ಅರವತ್ತು ನಲವತ್ತು ನಾಲ್ಕು ಸೈಟು, ಮತ್ತು ಅನಿಯಮಿತ ನಾ ಎರಡು ಸೈಟು, ಇಷ್ಟು ಸೈಟ್ಗಳನ್ನು ಇಲ್ಲಿ ಇವರು ಮಾಡಿದ್ದಾರೆ. ಈಗ ನೋಡಿ, ಅನಿಯಮಿತ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಂದ್ರೇನು, ಅದಕ್ಕೆ ಮೆಜರ್ಮೆಂಟ್ ಇಲ್ಲ, ಎಷ್ಟಾಗುತ್ತೆ ಅಲ್ಲಿ ಎಷ್ಟು ಬರುತ್ತೋ ಅಷ್ಟು ನೋಡ್ಕೊಂಡು ಮಾಡಿ ಅಂತ. ಆದರೆ ಪಟ್ಟಣ ಪಂಚಾಯತಿಯಿಂದ ಅದನ್ನು ಅರವತ್ತು ನಲವತ್ತಕ್ಕೆ ಮೆಜರ್ಮೆಂಟ್ ಹಾಕಿ ಎರಡು ಸೈಟನ್ನು ಕೊಡ್ತಾರೆ. ಮೆಜರ್ಮೆಂಟ್ ಹಾಕಿ ಎರಡು ಸೈಟ್ ಕೊಡ್ತಾರೆ. ಹದಿನೆಂಟು ಪಾಯಿಂಟ್ ಎರಡು ಎಂಟು ಇಂಟು ಹನ್ನೆರಡು ಪಾಯಿಂಟ್ ಒಂದು ಒಂಬತ್ತು ಎರಡು ಸೊನ್ನೆ. ಒಟ್ಟು ಚದರ ಮೀಟ್ರ್ ಎಷ್ಟು ಅಂದರೆ ಇನ್ನೂರ ಇಪ್ಪತ್ತೆರಡು ಪಾಯಿಂಟು ತೊಂಬತ್ತಾರು ಎಪ್ಪತ್ತೆರಡು ಇಷ್ಟು ಕೊಡ್ತಾರೆ ಅವೆರಡನ್ನೂ ಕೂಡ. ಅಂದರೆ ಈ ಪ್ಲ್ಯಾನಲ್ಲಿ ಏನಿತ್ತಲ್ಲ ಅದೆಲ್ಲವನ್ನು ಗಾಳಿಗೆ ತೂರಿ ಪಟ್ಟಣ ಪಂಚಾಯಿತಿಯವರು ಈ ಸೊತ್ತನ್ನು ಮಾಡಿಕೊಡ್ತಾರೆ. ನೀವು ಸುಮ್ಮನೆ ಲೆಕ್ಕ ಹಾಕೊಂಡ್ರೆ ಅಲ್ಲಿ ಈ ಪ್ಲ್ಯಾನಲ್ಲಿ ಏನಿದೆಯಲ್ಲ ಇದೆಲ್ಲವೂ ಕೂಡ ಈ ಪ್ಲ್ಯಾನಲ್ಲಿ ಉದ್ಯಾನವನ ಇದೆ, ರಸ್ತೆ ಇದೆ, ಹಾಗೆ ಸಾರ್ವಜನಿಕರ ಉಪಯೋಗಕ್ಕೆ ಅಂತ ಬಿಟ್ಟಿರೋ ಸೈಟು ಇದೆ. ಆದರೆ ವಾಸ್ತವದಲ್ಲಿ ಅಲ್ಲಿ ಅದು ಇದೆಯಾ ಇದೆಯಾ? ಮತ್ತು ಅದಕ್ಕೆ ಪರ್ಮಿಷನನ್ನು ಕೊಡೋದಕ್ಕೆ ಟೌನ್ ಪ್ಲಾನಿಂಗ್ ಅಧಿಕಾರಿಗಳು ಈ ಜಾಗಕ್ಕೆ ಬಂದಿದ್ರ, ಪಟ್ಟಣ ಪಂಚಾಯಿತಿಯವರು ಏನು ಮುಖ್ಯಾಧಿಕಾರಿಗಳು ಮತ್ತು ಕಿರಿಯ ಅಭಿಯಂತರರು ಏನಂದರೆ ಇಲ್ಲಿ ಸ್ಪಾಟಿಗೆ ಬಂದು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರ? ಹಾಗೆ ಟೌನ್ ಪ್ಲಾನಿಂಗ್ ಆಫೀಸರು ಸಹಿ ಇಲ್ಲ, ಹಾಗೆ ಅವ್ರ ಹತ್ರ ಜಿಲ್ಲಾಧಿಕಾರಿಗಳು ಕೊಟ್ಟಂತಹ ಏನು ಅವರು ಪರ್ಮಿಷನ್ ಇಲ್ಲ, ಇವು ಯಾವೂ ಇಲ್ಲದೆ, ಯಾಕಂದರೆ ಅವ್ರನ್ನ ಕೇಳಿದ್ವಿ ನಾವು, ಅವ್ರ ಹತ್ರ ಇಲ್ಲ ಅಂತ ಹೇಳ್ತಾರೆ, ಅವ್ರ ಹತ್ರ ಇಲ್ಲ ಅಂತ ಹೇಳ್ತಾರೆ. ಇವಿಷ್ಟಿದೆ. ನಿಜಕ್ಕೂ ಇಷ್ಟು ಸೈಟ್ಗಳನ್ನು ಇಷ್ಟು ಸೈ ಮೂವತ್ತು ಇಂಟು ನಲವತ್ತು ಅಂತ ಲೆಕ್ಕ ಹಾಕೊಂಡ್ರು ಕೂಡ ಎಷ್ಟು ಇಪ್ಪತ್ತೆರಡು ಸೈಟ್ ಆಗ್ತದೆ. ಇಷ್ಟು ಇಷ್ಟಾಗಿ ಅವರು ರಸ್ತೆಗೆ ಬಿಟ್ಟು ಮತ್ತೆ ಏನು ಉದ್ಯಾನವನ ಮತ್ತು ಸಾರ್ವಜನಿಕರ ಉಪಯೋಗಕ್ಕೆ ಅಂತ ಬಿಡೋದಿಕ್ಕೆ ಮೂವತ್ತ ಎಂಟು ಗುಂಟೆಯಲ್ಲಿ ಸಾಧ್ಯ ಇದೆಯಾ? ಅದರಲ್ಲೂ ಮೂವತ್ತ ಎಂಟು ಗುಂಟೆ ಅಲ್ಲ, ಮೂವತ್ತೇಳು ಪಾಯಿಂಟ್ ಸೊನ್ನೆ ಎಂಟು ಗುಂಟೆ ಇಷ್ಟು ಜಮೀನಲ್ಲಿ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆಯಾ? ಕಮರ್ಷಿಯಲ್ಗಂತ ಏನು ಮಾಡಿಸ್ತಾರೆ ಫಸ್ಟ್ ಕೈಗಾರಿಕೆ ಉದ್ದೇಶಕ್ಕೆ ಅಂತ ಹೇಳ್ಬಿಟ್ಟು ಏನು ಭೂ ಪರಿವರ್ತನೆಯನ್ನು ಮಾಡಿಸ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಆ ಟೈಮಲ್ಲಿ ಅವರು ಮೂವತ್ತಾರು ಲಕ್ಷ ಅದ್ರ ಮೇಲೆ ಸ ಲೋನನ್ನು ತೆಗಿತಾರೆ. ಗ್ರಾಮೀಣ ಬ್ಯಾಂಕಲ್ಲಿ ಲೋನ್ ತೆಗಿತಾರೆ. ಮೂವತ್ತಾರು ಲಕ್ಷನ ಇದೆ, ಅದು ಈಗ ಬಡ್ಡಿ ಅದೆಲ್ಲ ಸೇರ್ಕೊಂಡು ಹತ್ರ ಎಪ್ಪತ್ತೈದರಿಂದ ಎಂಬತ್ತು ಲಕ್ಷಕ್ಕೆ ಬಂದಿದೆ. ಈ ಹದಿನೈದು ಹದಿನಾರರಲ್ಲಿ ಲೋನ್ ತೆಗಿತಾರೆ. ಇದೇ ಜಾಗವನ್ನು ಆ ಬ್ಯಾಂಕ್ಗೆ ಅವರು ಆಧಾರವಾಗಿಟ್ಟು ಇದೇ ಎರಡು ಎಕರೆಯಲ್ಲಿ ಏನು ಕೈಗಾರಿಕೆ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ಆಗಿರುತ್ತೆ, ಅದೇ ಜಾಗವನ್ನು ಬ್ಯಾಂಕಲ್ಲಿ ಅಡಮಾನ ಇಟ್ಟು ಮೂವತ್ತಾರು ಲಕ್ಷ ಲೋನ್ ತೆಗಿತಾರೆ. ಅದೀಗ ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ಆಗಿದೆ. ಆ ನಂತರದಲ್ಲಿ ಹದಿನೆಂಟು ಹತ್ತೊಂಬತ್ತರಲ್ಲಿ ಇವರು ನಿವೇಶನವನ್ನು ಮಾಡ್ತಾರೆ. ನೋಡಿ, ಒಂದು ಕಡೆ ಬ್ಯಾಂಕಿಗೆ ಇವರು ಅದನ್ನು ಆಧಾರವಾಗಿಟ್ಟಿದ್ದಾರೆ, ಈ ಕಡೆ ಸೈಟ್ ಮಾಡಿದ್ದಾರೆ, ಲೇಔಟ್ ಮಾಡಿದ್ದಾರೆ. ಹೇಗೆ ಸಾಧ್ಯ? ಇಲ್ಲಿ ಒಂದು ಬ್ಯಾಂಕಿಗೆ ಅಡಮಾನ ಇಟ್ಟು ವಸತಿ ಉದ್ದೇಶಕ್ಕೆ ಇವರು ಬಡಾವಣೆಯನ್ನು ನಿರ್ಮಿಸ್ತಾರೆ ಅಂದರೆ ಇದನ್ನು ಏನನ್ಬೇಕು ಏನನ್ಬೇಕು? ಅದು ಅಲ್ಲದೆ ಈ ಏನು ಅವರು ಲೇಔಟ್ನ ಪ್ಲ್ಯಾನಿಂಗ್ ಇದೆಯಲ್ಲ, ಇದು ಕೂಡ ಇದು ಕೂಡ ಇದರಲ್ಲೂ ಕೂಡ ಅಕ್ರಮ ನಡೀತದೆ, ಅಕ್ರಮ ನಡೀತೆ. ಯಾಕಂದರೆ ಇಲ್ಲಿ ಇದರಲ್ಲಿ ಟೌನ್ ಪ್ಲ್ಯಾನಿಂಗ್ ಆಫೀಸರ್ದು ಸೈನೇ ಇಲ್ಲ, ಇದು ಪ್ಲ್ಯಾನಿಂಗ್ ಅಪ್ರೂವ್ಡ್ ಆಗಿಲ್ಲ, ಆದರೂ ಕೂಡ ಅಲ್ಲಿ ಲೇಔಟ್ ಆಗಿದೆ. ಅವರವರ ಒಂದಷ್ಟು ಜನದ ಹೆಸರಿಗೆ ಒಂದಷ್ಟು ಜನದ ಹೆಸರಿಗೆ ಈ ಸೈಟ್ಗಳು ರಿಜಿಸ್ಟರ್ ಆಗಿದ್ದಾವೆ. ಒಂದಷ್ಟು ಜನದ ಹೆಸರಿಗೆ ರಿಜಿಸ್ಟರ್ ಆಗಿದ್ದಾವೆ. ಬಹುಶಃ ಒಂದು ಹದಿನಾರು ಜನಕ್ಕೆ ಒಂದು ಹದಿನಾರು ಜನದ ಹೆಸರಿಗೆ ಇವು ರಿಜಿಸ್ಟರ್ ಆಗಿದ್ದಾವೆ. ಹಾಗಾದರೆ ಏನು ಅನ್ಬೇಕು? ಇವರು ಬ್ಯಾಂಕಿಗೆ ವಂಚನೆ ಮಾಡಿದ್ರು ಅಂತ ಹೇಳ್ಬೇಕಾ, ಅಥವಾ ಇಲ್ಲಿ ಇಲಾಖೆಗೆ ದಾರಿ ತಪ್ಪಿಸಿದ್ರು, ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ಬೇಕಾ? ಏನಂತ ಹೇಳ್ಬೇಕು? ಒಟ್ಟಾರೆ ಇಡೀ ಈ ಲೇಔಟ್ ಏನಿದೆಯಲ್ಲ ಎಲ್ಲವೂ ಕೂಡ ಅಕ್ರಮದಲ್ಲೇ ನಿರ್ಮಾಣ ಆಗಿರುವಂತಹ ಬಡಾವಣೆ. ಹಾಗಾಗಿ ಈ ಕೂಡಲೇ ಪಟ್ಟಣ ಪಂಚಾಯಿತಿಯವರು ಮತ್ತು ಸಂಬಂಧಪಟ್ಟಂತಹ ಜಿಲ್ಲಾಧಿಕಾರಿಗಳು ಇದ್ರ ಮೇಲೆ ಆ್ಯಕ್ಷನ್ ಮಾಡಬೇಕು ಆ್ಯಕ್ಷನ್ ಮಾಡಬೇಕು ಇದನ್ನು ಕೂಡಲೇ ರದ್ದು ಮಾಡಬೇಕು. ಮತ್ತು ಅಲ್ಲಿ ಯಾವುದೇ ರೀತಿಯ ಇಂಪ್ಲಿಮೆಂಟ್ ಇಲ್ಲ, ಈ ಲೇಔಟಲ್ಲಿ ಯಾವುದೇ ರೀತಿಯಾದಂಥ ಇಂಪ್ಲಿಮೆಂಟ್ ಇಲ್ಲ, ಮತ್ತು ಟೌನ್ ಪ್ಲ್ಯಾನಿಂಗ್ ಅವರ ಅನುಮೋದನೆ ಇಲ್ಲ. ಹಾಗೆ ಈ ಮೂವತ್ತೇಳು ಪಾಯಿಂಟ್ ಸೊನ್ನೆ ಎಂಟು ಗುಂಟೆಯಲ್ಲಿ ಇಷ್ಟೆಲ್ಲ ನಿವೇಶನಗಳನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಮರುಪರಿಶೀಲನೆಯನ್ನು ಮಾಡಬೇಕು, ರದ್ದುಪಡಿಸ್ಬೇಕು. ಇಲ್ಲ ಅಂತಂದರೆ ಇದೇ ರೀತಿ ಅಕ್ರಮವಾಗಿ ಇಡೀ ಪಟ್ಟಣದ ತುಂಬ, ಇಡೀ ತಾಲೂಕಿನ ತುಂಬ ಈ ರೀತಿಯಾದಂತಹ ಅಕ್ರಮ ಬಡಾವಣೆಗಳು ತಲೆ ಎತ್ತುತ್ತವೆ. ಹಾಗಾಗಿ ಈ ಕೂಡಲೇ ಇದನ್ನು ಮರುಪರಿಶೀಲನೆ ಮಾಡಬೇಕು. ಇದರಲ್ಲಿ ಲೋಪದೋಷಗಳು ಲೋಪದೋಷಗಳಿದ್ದಾವೆ. ತಮ್ಮ ಗಮನಕ್ಕೂ ಬಂದಾಗ ಈ ಸದರಿ ಏನು ಲೇಔಟ್ ಇದೆಯಲ್ಲ ಖಾದರ್ ಮಿಲ್, ಆ ಲೇಔಟನ್ನು ಭೂ ಪರಿವರ್ತನೆ ಏನು ಮಾಡಿದೆ ಅದನ್ನು ರದ್ದು ಮಾಡಬೇಕು, ಯಥಾಸ್ಥಿತಿಯನ್ನು ಕಾಪಾಡಬೇಕು. ಇಲ್ಲಾಂತಂದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಇಲಾಖೆಯ ಬಗ್ಗೆ ಚರ್ಚೆಗಳು ಉಟ್ಕೊಳ್ತವೆ ಚರ್ಚೆಗಳು ಉಟ್ಕೊಳ್ತವೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಇಲಾಖೆಯವರು ಕೇಳಿಸ್ಕೋಬೇಕಾಗುತ್ತೆ. ಹಾಗಾಗಿ ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ತಾರ ನೋಡೋಣ. ನಮಸ್ಕಾರ.